20 ವರ್ಷಗಳ ಕಾಲ ಸುಧೀರ್ಘವಾಗಿ ದೇಶಕ್ಕೆ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ತವರು ಜಿಲ್ಲೆ ಮಂಡ್ಯಗೆ ಆಗಮಿಸಿದ ಚನ್ನಪ್ಪನದೊಡ್ಡಿ ಗ್ರಾಮದ ವೀರಯೋಧ ಶಶಿಕುಮಾರ್ ಸಿ.ಕೆ.ರವರಿಗೆ ಗ್ರಾಮಸ್ಥರು ರೈಲ್ವೆ ನಿಲ್ದಾಣದಿಂದ ಸ್ವಗ್ರಾಮವಾದ ಚನ್ನಪ್ಪನದೊಡ್ಡಿ ಗ್ರಾಮದವರೆಗೂ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಕುಟುಂಬದವರು ವೀರಯೋಧನಿಗೆ ಆರತಿ ಮಾಡಿ ಮನೆಗೆ ಸ್ವಾಗತಿಸಿದರು. ಕುಟುಂಬಸ್ಥರ ಜೊತೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಚನ್ನಪ್ಪನದೊಡ್ಡಿ ಗ್ರಾಮಸ್ಥರು, ಜೆಡಿಎಸ್ ಮುಖಂಡರಾದ ಮಂಜುನಾಥ್, ಚಂದು ಹಾಗೂ ಇತರರು ಉಪಸ್ಥಿತರಿದ್ದರು.
ಚನ್ನಪ್ಪನದೊಡ್ಡಿ ಗ್ರಾಮ, ಮಂಡ್ಯ ಜಿಲ್ಲೆ ವಾಸವಾಗಿರ್ತೇನೆ. ಮತ್ತು ನಾನು ಭಾರತೀಯ ಸೇನೆಗೆ 2004ರಲ್ಲಿ ಸೇನೆ ಸೇರಿ 20 ವರ್ಷಗಳ ನಂತರ ನಿವೃತ್ತಿ ಹೊಂದು ಬಂದಿರತಕ್ಕಂಥ ನಮ್ಮ ಊರಿನ ಜನಗಳು ಹಾಗೂ ಸ್ನೇಹಿತರು ತುಂಬ ಹೃತ್ಪೂರ್ವಕ ವಂದನೆಗಳು ಮತ್ತು ಸ್ವಾಗತವನ್ನು ಕೋರಿದ್ದರು. ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ತುಂಬ ಖುಷಿಯಾಯಿತು ಸರ್ವಿಸ್ ಮಾಡಿ ಬಂದಿದ್ದಕ್ಕೆ. ತುಂಬ ಸರ್ವೀಸಲ್ಲಿ ತುಂಬ ಏನೇ ತೊಂದರೆಗಳಾದರೂ ಚೆನ್ನಾಗಿ ಸರ್ವಿಸ್ ಮುಗಿಸ್ಕೊಂಡು ಬಂದಂಥ ಎಲ್ಲರಿಗೂ ನನ್ನ
ಎಲ್ಲೆಲ್ಲಿ ಸರ್ವಿಸ್ ಮಾಡಿದ್ರಿ?
ಜಮ್ಮು ಮತ್ತು ಕಾಶ್ಮೀರ, ಅರುಣಾಚಲ್ ಪ್ರದೇಶ್ ಮತ್ತು ಅಸ್ಸಾಂ, ರಾಂಚಿ ಮತ್ತು ರಾಜಸ್ಥಾನ್ ಮತ್ತು ಲಾಸ್ಟು ಸಿಕಂದ್ರಾಬಾದ್ ಮತ್ತು ಲಾಸ್ಟು ಪೆನ್ಷನ್ ಬರುವಾಗ ನಿವೃತ್ತಿ ಬೆಂಗಳೂರಿನಲ್ಲಿ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪಿಂದ ಇವತ್ತು ನಿವೃತ್ತಿ 20 ವರ್ಷ ಕಂಪ್ಲೀಟ್ ಮಾಡಿ ಇವತ್ತು ವಾಪಸ್ಸು ತವರು ಮನೆಗೆ ಬಂದಿದ್ದೇನೆ.
Thank you sir. ಹೆಸರು?
ನಮ್ಮ ಗ್ರಾಮದ ಸಿ.ಕೆ. ಶಶಿಕುಮಾರ್ ಅವರು ಭಾರತೀಯ ಸೇನೆಯಲ್ಲಿ ಉತ್ತಮವಾಗಿ 20 ವರ್ಷಗಳ ಕಾಲ ಎದೆಗುಂದದೆ ತಮ್ಮ ಸೇವೆಯನ್ನು ಸಲ್ಲಿಸಿ ಇಂದು ನಮ್ಮ ಸ್ವಗ್ರಾಮಕ್ಕೆ ಬಂದು ಹೃದಯಪೂರ್ವಕವಾಗಿ ಎಲ್ಲರೂ ಕೂಡ ಸ್ವಾಗತಿಸಿ, ಗ್ರಾಮಸ್ಥರೆಲ್ಲ ಸ್ವಾಗತಿಸಿದ್ದಾರೆ. ಮತ್ತೆ ಅವ್ರ ಕುಟುಂಬದವರು ಕೂಡ ಏನೋ ಆತಂಕ ಇತ್ತು, ಏನಪ್ಪ ವೆರಿ ಫಸ್ಟ್ ಸೇರ್ಬೇಕಾದ್ರೆ ನಮ್ಮ ಕೇಳ್ದ ಹುಡುಗ, ಅಣ್ಣ ನೀನು ಮಿಲಿಟ್ರಿಗೆ ಹೋಗಿದಿಲ್ಲ ಹೆಂಗೆ ಅಂದ. ಅಣ್ಣ ನೀನು ಹೋಗ್ಬೋದು ಹೋಗು, ನಾವೇನೋ ಮನೇಲಿ ಬೇಡ ಅಂದ್ಬಿಟ್ಟು ಹೋಗ್ಲಿಲ್ಲ, ಹೋಗಪ್ಪ ಹೋಗಪ್ಪ ಅಂದಕ್ಕೆ ಇವತ್ತು ಒಂದು ಉತ್ತಮವಾದ ಸೇವೆ ಸಲ್ಲಿಸಿ 20 ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ಉತ್ತಮವಾಗಿ ಬಂದು ನಮ್ಮ ಗ್ರಾಮಕ್ಕೆ ಒಂದು ಇದಾಗಿ ಹೆಮ್ಮೆಯ ವಿಚಾರವನ್ನು ತಂದಿರೋದ್ರಿಂದ ಸಿ.ಕೆ. ಶಶಿಕುಮಾರ್ ಅವರಿಗೆ ಮತ್ತು ಅವ್ರ ತಂದೆ ತಾಯಿಯರ ಕಾಳೇಗೌಡ ಮತ್ತು ಫ್ಯಾಮಿಲಿ ಚಿಕ್ಕಮ್ಮನವ್ರಿಗೂ ಕೂಡ ಅವ್ರಿಗೂ ಕೂಡ ತನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಹೆಸರು ಎನ್ ಕುಮಾರ್ ಅಂತ.
ಶಶಿಕುಮಾರ್ ಅವರು 20 ವರ್ಷ ದೇಶ ಸೇವೆ ಮಾಡಿ ರೈಲ್ವೆ ಸ್ಟೇಷನ್ ಹತ್ರ ಬಂದು ನಾವು ಅವ್ರನ್ನ ರಿಸೀವ್ ಮಾಡ್ಕೊಂಡು ನಮ್ಮ ಗ್ರಾಮಸ್ಥರು ಹಾಗೂ ಸ್ನೇಹಿತರು ಹಲವಾರು ಜನಗಳು ಸೇರಿ ಅವ್ರನ್ನ ಮೆರವಣಿಗೆ ಮುಖಾಂತರ ನಮ್ಮ ಗ್ರಾಮಕ್ಕೆ ಬರು ಮಾಡ್ಕೊಂಡು ಹಾಗೂ ಅವರ ಮನೆಗೆ ಎಲ್ಲ ಖುಷಿಯಿಂದ ಬರುಮಾಡಿ ಅವ್ರಿಗೆ ಸ್ವಾಗತವನ್ನು ಬಯಸಿದ್ದೀವಿ. ಅವ್ರಿಗೆ ಇನ್ನೂ ಹೆಚ್ಚು ಸೇವೆ ಮಾಡಲಿ, ಯಾವುದೇ ಕೆಲಸ ಮಾಡೋಕೆ ಹುಮ್ಮಸ್ ಕೊಡ್ಲಿ ಅಂತ ಆ ಭಗವಂತನ ಹತ್ರ ಕೇಳ್ಕೊಳ್ತೀನಿ. ಅವ್ರ ಮನೆ ಎಲ್ಲ ನೆಮ್ಮದಿಯಾಗಿರ್ಲಿ, ಆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಆ ಭಗವಂತನ ಕೇಳ್ಕೊಳ್ತೀನಿ.
ನಮ್ಮ ಹೆಸರು ಮಹೇಶ್ CM Channappanadoddi.
ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಅಣ್ಣ ತಮ್ಮದಿರೆಲ್ಲ ಪ್ರತಿಯೊಂದು ಹೇಳಿದ್ರು. ಬಟ್ ಮಂಡ್ಯ ಅಂದ್ರೆ ಬರೀ ರೈತರಿಗೆ ಮಾತ್ರ, ರೈತರಿಗೆ ಮಾತ್ರ ಅಂತ ಇರ್ತಾರೆ. ಕೊಡಗು ಅಂದ್ರೆ ಈ ಆರ್ಮಿ, ಈ ಮಿಲಿಟ್ರಿ ಅಂತ ಇರ್ತಾರೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಆರ್ಮಿ ಅವರು ಇದ್ದಾರೆ, ಮಿಲಿಟರಿಯಿಂದ ರಿಟೈರ್ಡ್ ಆಗ್ತಾ ಇದಾರೆ, ಆಮೇಲೆ ಮಿಲಿಟರಿ ಸೇವೆ ಸಲ್ಲಿಸ್ತಾ ಇದಾರೆ ಅಂತ ಹೇಳಕ್ಕೆ ತುಂಬಾ ಇಷ್ಟ ಆಗ್ತಾ ಐತೆ, ತುಂಬಾ ಖುಷಿ ಆಯ್ತೈತೆ. ಅಭಿಷೇಕ್ ಅಂದ್ಬಿಟ್ಟು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.